ಎಲ್ಲರಿಗೂ ನಮಸ್ತೆ. ಭಾಷಾ ಜ್ಞಾನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. Today's class will discuss about ಪ್ರಬಂಧ ಬರವಣಿಗೆ. ಪ್ರಬಂಧ ಬರವಣಿಗೆ ಪ್ರಬಂಧ ಬರವಣಿಗೆ means essay writing. Okay, essay writing, essay writing, essay. Okay, so ವಿಷಯ, main subject I will give ನಾವು. ವಿಷಯ ಕ್ರೀಡೆಗಳು. What about ಕ್ರೀಡೆಗಳು? ನಾವು ಯಾವ ಥರ ಪ್ರಬಂಧವನ್ನು ಬರಿಬೇಕು, ಸ್ಟೆಪ್ ಬೈ ಸ್ಟೆಪ್ಪಿಗೆ ನಿಮಗೆ ಮಾರ್ಕ್ಸ್ಗಳು ಈಸಿಯಾಗಿ ಸಿಗ್ತಾ ಹೋಗ್ತದೆ. ಮೂರು ಪ್ಯಾರಾಗ್ರಾಫ್ ಆಗಿ ಬರಿಬೋದು. ಸೊ ಫಸ್ಟಿಗೆ ಪೀಠಿಕೆ. ಪೀಠಿಕೆ ಅಂದರೆ ಅದು ಎಕ್ಸ್ ಇದು ಸುರುವಿಗೆ ಒಂದು ಸ್ಟಾರ್ಟಿಂಗಲ್ಲಿ ನಾವು ಒಂದು ಪ್ಯಾರಾಗ್ರಾಫ್ ಆಗಿ ಬರಿತೇವೆ. ಅದನ್ನು ಮಸ್ಟಾಗಿ ಬರಿಲೇಬೇಕು. ಅದನ್ನು ಒಂದು ಪ್ಯಾರಾಗ್ರಾಫ್ ಆಗಿ ನಾನು ಕೊಡ್ತಾ ಹೋಗ್ತೇನೆ. I will give English also. First first I can explain in English one paragraph. Games are called sports. Sports have an important place in human life. There are two types of sports, indoor games and outdoor games. Sports provide physical and mental health. So ಕನ್ನಡದಲ್ಲಿ ಬರೀತೇನೆ, ನೋಡ್ಕೊಳ್ಳಿ. ಆಟಗಳನ್ನು ಆಟಗಳನ್ನು ನೀಟಾಗಿ ಬರಿತಾ ಹೋಗಬೇಕು. ಆಟಗಳನ್ನು ಕ್ರೀಡೆಗಳೆನ್ನುತ್ತಾರೆ. ಆಟಗಳನ್ನು ಕ್ರೀಡೆಗಳೆನ್ನುತ್ತಾರೆ. ಮನುಷ್ಯನ ಫುಲ್ ಸ್ಟಾಪ್, ಇಲ್ಲಿ ಫುಲ್ ಸ್ಟಾಪ್ ಹಾಕಬೇಕು. ಒಂದು ಸೆಂಟೆನ್ಸ್ ಆದ ಕೂಡಲೇ ಫುಲ್ ಸ್ಟಾಪ್. ಮನುಷ್ಯನ ಜೀವನದಲ್ಲಿ ಕ್ರೀಡೆಗಳು ಕ್ರೀಡೆಗಳಿಗೆ ಮನುಷ್ಯನ ಜೀವನದಲ್ಲಿ ಕ್ರೀಡೆಗಳಿಗೆ ಮಹತ್ವದ ಸ್ಥಾನವಿದೆ. ಮಹತ್ವದ ಸ್ಥಾನವಿದೆ. ಕ್ರೀಡೆಗಳಲ್ಲಿ ಎರಡು ವಿಧ. ಕ್ರೀಡೆಗಳಲ್ಲಿ ಎರಡು ವಿಧಗಳಿವೆ. ಎರಡು ವಿಧಗಳಿವೆ. What are they? ಒಂದು ಒಳಾಂಗಣ ಕ್ರೀಡೆಗಳು. ಒಳಾಂಗಣ ಕ್ರೀಡೆಗಳು. ಎರಡನೇದು ಹೊರಾಂಗಣ ಕ್ರೀಡೆಗಳು. ಇದು ಒಂದು ಪ್ಯಾರಾಗ್ರಾಫ್. ಓಕೆ, ಇದು ಒಂದು ಪ್ಯಾರಾಗ್ರಾಫ್. ಇನ್ನೊಂದು ಲೈನ್ ಬರಿಬೋದು. ಕ್ರೀಡೆಗಳಿಂದ ಕ್ರೀಡೆಗಳಿಂದ ದೈಹಿಕ ಮತ್ತು ಕ್ರೀಡೆಗಳಿಂದ ದೈಹಿಕ ಮತ್ತು ಮಾನಸಿಕ ಆರೋಗ್ಯ ಆರೋಗ್ಯ ಲಭಿಸುತ್ತದೆ ಲಭಿಸುತ್ತದೆ. ಒಮ್ಮೆ ಓದ್ತೇನೆ ನೋಡ್ಕೊಳ್ಳಿ. ಈ ಪೀಠಿಕೆ ಅನ್ನುವ ವರ್ಡನ್ನು ನೀವು ಬರಿಬೇಕು ಅಂತಾನೆ ಇಲ್ಲ ಎಕ್ಸಾಮಲ್ಲಿ, ಜಸ್ಟ್ ಪ್ಯಾರಾಗ್ರಾಫ್ ಪ್ಯಾರಾಗ್ರಾಫ್ ವೈಸ್ ಬರ್ಕೊಂಡು ಹೋದ್ರಾಯ್ತು. ಇದು ಫಸ್ಟ್ ಪ್ಯಾರಾಗ್ರಾಫ್. ಆಟಗಳನ್ನು ಕ್ರೀಡೆಗಳೆನ್ನುತ್ತಾರೆ. ಮನುಷ್ಯನ ಜೀವನದಲ್ಲಿ ಕ್ರೀಡೆಗಳಿಗೆ ಮಹತ್ವದ ಸ್ಥಾನವಿದೆ. ಕ್ರೀಡೆಗಳಲ್ಲಿ ಎರಡು ವಿಧಗಳಿವೆ, ಒಂದು ಒಳಾಂಗಣ ಕ್ರೀಡೆಗಳು, ಇನ್ನೊಂದು ಹೊರಾಂಗಣ ಕ್ರೀಡೆಗಳು. ಕ್ರೀಡೆಗಳಿಂದ ದೈಹಿಕ ಮತ್ತು ಮಾನಸಿಕ ಆರೋಗ್ಯ ಲಭಿಸುತ್ತದೆ. ಸೊ ಸೆಕೆಂಡ್ ಪ್ಯಾರಾಗ್ರಾಫ್ ಇಂಗ್ಲಿಷಲ್ಲಿ ಹೇಳ್ತೇನೆ ನೋಡ್ಕೊಳ್ಳಿ. Sports have been an integral part of human life since ancient times. Outdoor sports include cricket, football, hockey, kho kho, tennis, etcetera. Indoor sports include chess, carrom, then snakes and ladders, etcetera. So second paragraph ನೋಡಿ ಬರಿತೇನೆ. ಎಸ್, ವಿಷಯ ನಿರೂಪಣೆ. ಇದು ವಿಷಯವನ್ನು ನಾವು ಎಕ್ಸ್ಪ್ಲೈನ್ ಮಾಡುವಂಥದ್ದು. ವಿಷಯ ನಿರೂಪಣೆ ಬರೆಯುವುದಿಲ್ಲ ನಾನು ಹಾಗೆ ಅಂತ. ಕ್ರೀಡೆಗಳು ಪ್ರಾಚೀನ ಕಾಲದಿಂದಲೂ ಪ್ರಾಚೀನ ಕಾಲದಿಂದಲೂ ಮಾನವನ ಜೀವನದಲ್ಲಿ ಮಾನವನ ಜೀವನದಲ್ಲಿ ಒಂದು ಅವಿಭಾಜ್ಯ ಅಂಗವಾಗಿ ಬೆಳೆದು ಬಂದಿದೆ. ಹೊರಾಂಗಣ ಕ್ರೀಡೆಗಳೆಂದರೆ ಹೊರಾಂಗಣ ಕ್ರೀಡೆಗಳೆಂದರೆ ಇಲ್ಲೊಂದು ಕೊಮ ಕೊಮ ಯಾಕಂದ್ರೆ ಕಂಟಿನ್ಯೂ ಆಗ್ತದಲ್ವಾ. ಹೊರಾಂಗಣ ಕ್ರೀಡೆಗಳೆಂದರೆ ಕ್ರಿಕೆಟ್, ಹೊರಾಂಗಣ ಕ್ರೀಡೆಗಳೆಂದರೆ cricket, football football, hockey, kho kho, ಇತ್ಯಾದಿ, ಎಕ್ಸೆಟ್ರಾ, ಇತ್ಯಾದಿಗಳು. ಒಳಾಂಗಣ ಕ್ರೀಡೆಗಳೆಂದರೆ ಒಳಾಂಗಣ ಕ್ರೀಡೆಗಳೆಂದರೆ ಕೇರಂ ಕೇರಂ, ಹಾವು ಏಣಿ, ಚದುರಂಗ, ಹಾವು ಏಣಿ, ಚದುರಂಗ, ಚದುರಂಗ ಅಂದರೆ ಚೆಸ್, ಓಕೆ, ಚದುರಂಗ ಇತ್ಯಾದಿಗಳು. ಓದ್ತೇನೆ, ನೋಡ್ಕೊಳ್ಳಿ. ಕ್ರೀಡೆಗಳು ಪ್ರಾಚೀನ ಕಾಲದಿಂದಲೂ ಮಾನವರ ಜೀವನದಲ್ಲಿ ಒಂದು ಅವಿಭಾಜ್ಯ ಅಂಗವಾಗಿ ಬೆಳೆದು ಬಂದಿದೆ. ಹೊರಾಂಗಣ ಕ್ರೀಡೆಗಳೆಂದರೆ ಕ್ರಿಕೆಟ್, ಫುಟ್ಬಾಲ್, ಹಾಕಿ, ಖೋ ಖೋ ಇತ್ಯಾದಿ. ಒಳಾಂಗಣ ಕ್ರೀಡೆಗಳೆಂದರೆ ಕೇರಂ, ಹಾವು ಏಣಿ, ಚದುರಂಗ ಇತ್ಯಾದಿಗಳು. ಇಂಗ್ಲೀಷಲ್ಲಿ ಒಮ್ಮೆ ಎಕ್ಸ್ಪ್ಲೇನ್ ಮಾಡ್ತೇನೆ. Sports have been an integral part of human life since ancient times. Outdoor sports include cricket, football, hockey, kho kho, tennis, etcetera. Indoor sports include chess, carrom, snakes, snake and ladders, etcetera. Last paragraph, ಉಪಸಂಹಾರ ಅಂತೇವೆ. ಇಂಗ್ಲೀಷಲ್ಲಿ ಫಸ್ಟ್ ಎಕ್ಸ್ಪ್ಲೇನ್ ಮಾಡ್ತೇನೆ. There are many benefits of sports. Sports develop good re- relations with people from home and abroad. Friendships are strengthened. Sports improve blood circulation in the body. Sports can make us physically, mentally and socially better. ಇದನ್ನು ಯಾವ ರೀತಿ ಕನ್ನಡದಲ್ಲಿ ಬರೆಯುವುದು ನೋಡಿ. ಉಪಸಂಹಾರ: ಕ್ರೀಡೆಗಳಿಂದ ಕ್ರೀಡೆಗಳಿಂದ ಅನೇಕ ರೀತಿಯ ಅನೇಕ ರೀತಿಯ ಕ್ರೀಡೆಗಳಿಂದ ಅನೇಕ ರೀತಿಯ ಉಪಯೋಗಗಳಿವೆ. ಒಂದು ಸೆಂಟೆನ್ಸ್ ಅಲ್ವಾ ಇದು? ಆಗ ಫುಲ್ ಸ್ಟಾಪ್. ಉಪಯೋಗಗಳಿವೆ, ಫುಲ್ ಸ್ಟಾಪ್. ಕ್ರೀಡೆಗಳಿಂದ ದೇಶ ವಿದೇಶಗಳೊಂದಿಗೆ ಕ್ರೀಡೆಗಳಿಂದ ದೇಶ ವಿದೇಶಗಳೊಂದಿಗೆ ಉತ್ತಮ ಬಾಂಧವ್ಯ, ಗುಡ್ ರಿಲೇಷನ್ಸ್, ಉತ್ತಮ ಬಾಂಧವ್ಯ ಬೆಳೆಯುತ್ತದೆ. ಗೆಳೆತನವು ಗಟ್ಟಿಯಾಗಿರುತ್ತದೆ. ಗೆಳೆತನವು ಗಟ್ಟಿಯಾಗಿರುತ್ತದೆ. ಕ್ರೀಡೆಗಳಿಂದ ದೇಹದಲ್ಲಿನ ದೇಹದಲ್ಲಿನ ರಕ್ತ ಪರಿಚಲನೆ, ಬ್ಲಡ್ ಸರ್ಕ್ಯುಲೇಷನ್, ರಕ್ತ ಪರಿಚಲನೆ ತುಂಬ ಚೆನ್ನಾಗಿ ಆಗುತ್ತದೆ ಆಗುತ್ತದೆ. ಕ್ರೀಡೆಗಳಿಂದ, ಲಾಸ್ಟ್ ಲೈನ್ ನೋಡಿ, ಇಂಪಾರ್ಟೆಂಟ್, ಕ್ರೀಡೆಗಳಿಂದ ದೈಹಿಕವಾಗಿಯೂ ದೈಹಿಕವಾಗಿಯೂ ಮಾನಸಿಕ, ಕೊಮ ಹಾಕ್ಬೇಕಲ್ಲಿ, ಮಾನಸಿಕವಾಗಿಯೂ ಕೊಮ ಸಾಮಾಜಿಕವಾಗಿಯೂ ವಾಗಿಯೂ ಚೆನ್ನಾಗಿರಬಹುದು. ಇದು ಲಾಸ್ಟ್ ಪ್ಯಾರಾಗ್ರಾಫ್. ಕ್ರೀಡೆಗಳಿಂದ ಅನೇಕ ರೀತಿಯ ಉಪಯೋಗಗಳಿವೆ. ಕ್ರೀಡೆಗಳಿಂದ ದೇಶ ವಿದೇಶಗಳೊಂದಿಗೆ ಉತ್ತಮ ಬಾಂಧವ್ಯ ಬೆಳೆಯುತ್ತದೆ, ಗೆಳೆತನವೂ ಗಟ್ಟಿಯಾಗಿರುತ್ತದೆ. ಕ್ರೀಡೆಗಳಿಂದ ದೇಹದಲ್ಲಿನ ರಕ್ತ ಪರಿಚಲನೆ ತುಂಬ ಚೆನ್ನಾಗಿ ಆಗುತ್ತದೆ. ಕ್ರೀಡೆಗಳಿಂದ ದೈಹಿಕವಾಗಿಯೂ ಮಾನಸಿಕವಾಗಿಯೂ ಸಾಮಾಜಿಕವಾಗಿಯೂ ಚೆನ್ನಾಗಿರಬಹುದು. There are many benefits of sports. Sports develop good relations with people from home and abroad. Friendships are strengthened. Sports improve blood circulation in the body. Sports can make us physically, mentally and socially better. Yes, ಇದಿಷ್ಟು ಸ್ಪೋರ್ಟ್ಸಿನ ಬಗ್ಗೆ, ಕ್ರೀಡೆಗಳ ಬಗ್ಗೆ ಎಸ್ಸೆ ಬರೆಯ ಬರವಣಿಗೆ ಹೇಗೆ, ಪ್ರಬಂಧ ಬರವಣಿಗೆ, ಎಸ್ಸೆ ರೈಟಿಂಗನ್ನು ಹೇಗೆ ಅಂತ ನಾನು ಹೇಳ್ಕೊಟ್ಟಿದ್ದೇನೆ ಮೂರು ಪ್ಯಾರಾಗ್ರಾಫಲ್ಲಿ. ನಿಮಗೆ ಬೇರೆ ಯಾವುದಾದ್ರೂ ಟಾಪಿಕ್ನ ಬಗ್ಗೆ ಬೇಕು ಅಂತಾದರೆ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. Thank you for watching. Subscribe ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಐಕನನ್ನು ಹೆಚ್ಚಿನ ನೋಟಿಫಿಕೇಷನ್ಗಳಿಗಾಗಿ ಕ್ಲಿಕ್ ಮಾಡಿ. Thank you for watching.